ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಅಯೋಧ್ಯೆ ದೇಗುಲದ ಗರ್ಭಗುಡಿಯಲ್ಲಿ ಬಾಲಶ್ರೀರಾಮ. ನಗುಮೊಗದ ದೇವರ ಮೂರ್ತಿಯ ಮೊದಲ ಫೋಟೋ ವೈರಲ್. ಪರವಶಗೊಳಿಸಿದ ಕನ್ನಡಿಗ ಕೆತ್ತಿದ ವಿಗ್ರಹ. ರಾಮಮಂದಿರ ಉದ್ಘಾಟನೆಗೆ ದಿನಗಣನೆ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಭಾಗವಹಿಸಲು ಸಾಧ್ಯವಾಗುತ್ತಿಲ್ಲ ಎಂದ ಸಿದ್ದಲಿಂಗ ಸ್ವಾಮೀಜಿ. ರಾಜ್ಯದಲ್ಲಿ ಗೋಧ್ರಾ ರೀತಿ ಘಟನೆ ಕುರಿತು ಹೇಳಿಕೆ. ಸಿಸಿಬಿ ಪೊಲೀಸರಿಂದ ಎಂಎಲ್ಸಿ B K Hariprasad ವಿಚಾರಣೆ. ರಾಜ್ಯದಲ್ಲಿ ಬೇರೆಯವರ ಸರ್ಕಾರ ಇದೆಯಾ? ಸ್ವಪಕ್ಷದ ವಿರುದ್ಧ ಕಾಂಗ್ರೆಸ್ ನಾಯಕ ವಾಗ್ದಾಳಿ. ಬೆಂಗಳೂರಿನಲ್ಲಿ ಬೋಯಿಂಗ್ ಕ್ಯಾಂಪಸ್ ಉದ್ಘಾಟನೆ. ಬೋಯಿಂಗ್ ಸುಕನ್ಯಾ ಕಾರ್ಯಕ್ರಮಕ್ಕೂ ಚಾಲನೆ. ಕರ್ನಾಟಕ ಏವಿಯೇಷನ್ ಹಬ್ ಆಗಿ ವಿಕಸಿತ, ಪ್ರಧಾನಿ ಮೋದಿ ಬಣ್ಣನೆ. ಒಳ ಮೀಸಲಾತಿ ಕುರಿತು ಕೇಂದ್ರಕ್ಕೆ ಶಿಫಾರಸು ವಿಚಾರ. ಮುಸ್ಲಿಮರಿಗೆ ಮೀಸಲು ಕೊಟ್ಟಿದ್ದು ನಾನು ಎಂದ ಎಚ್ ಡಿ ದೇವೇಗೌಡ. ಬದ್ಧತೆ ಇದ್ದರೆ ಸದಾಶಿವ ಆಯೋಗದ ವರದಿ ಜಾರಿ ಮಾಡಿ, ರಾಜ್ಯ ಸರ್ಕಾರಕ್ಕೆ ಬೊಮ್ಮಾಯಿ ಆಗ್ರಹ. ಒಂದು ರಾಷ್ಟ್ರ ಒಂದು ಚುನಾವಣೆ ಪರಿಕಲ್ಪನೆಗೆ ಕಾಂಗ್ರೆಸ್ ವಿರೋಧ. ಇದು ಪ್ರಜಾಪ್ರಭುತ್ವದ ವಿರೋಧಿ ಕಲ್ಪನೆ. ಮಾಜಿ ರಾಷ್ಟ್ರಪತಿಗಳ ಕಚೇರಿ ದುರುಪಯೋಗಕ್ಕೆ ಅವಕಾಶ ನೀಡಬೇಡಿ, ರಾಮನಾಥ್ ಕೋವಿಂದ್ಗೆ ಖರ್ಗೆ ಮನವಿ. ಬಿಲ್ಕಿಸ್ ಬಾನು ಅತ್ಯಾಚಾರ ಪ್ರಕರಣ. ಶರಣಾಗತಿ ವಿಸ್ತರಣೆಗೆ ಕೋರಿದ್ದ ಅಪರಾಧಿಗಳ ಅರ್ಜಿ ವಜಾ. ಎರಡು ದಿನದಲ್ಲಿ ಜೈಲಿಗೆ ಹಿಂತಿರುಗಲು ಸುಪ್ರೀಂಕೋರ್ಟ್ ಸೂಚನೆ. ಸರ್ಕಾರಿ ಬಂಗಲೆ ಖಾಲಿ ಮಾಡಿದ ಮಹುವಾ ಮೊಯ್ತ್ರಾ. ಸರ್ಕಾರದ ಸೂಚನೆ ಬೆನ್ನಲ್ಲೇ ಅಧಿಕೃತ ಬಂಗಲೆ ತೊರೆದ ಟಿಎಂಸಿ ನಾಯಕಿ. ಮಾಜಿ ಪ್ರಧಾನಿ ವಾಜಪೇಯಿ ಜೀವನಾಧಾರಿತ ಸಿನಿಮಾ ತೆರೆಗೆ. ಅಟಲ್ ಪಾತ್ರಕ್ಕೆ ಜೀವ ತುಂಬಿದ ನಟ ಪಂಕಜ್ ತ್ರಿಪಾಠಿ. ಎಲ್ಲರೂ ನೋಡಲೇಬೇಕಾದ ಚಿತ್ರ ಎಂದ ನೆಟ್ಟಿಗರು. ಟಿ ಟ್ವೆಂಟಿ ವಿಶ್ವಕಪ್ಗೆ ತಂಡ ಇನ್ನೂ ಅಂತಿಮಗೊಂಡಿಲ್ಲ. ಈ ಬಾರಿ ಪ್ರಶಸ್ತಿ ಗೆಲ್ಲಲು ಎಲ್ಲ ಪ್ರಯತ್ನ ಮಾಡಲಾಗುವುದು, ರೋಹಿತ್ ಶರ್ಮಾ ಹೇಳಿಕೆ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.